ಯಾರು?
Chandri fans. Chandramukhi.
ವಾಲೆ ಬಿಚ್ಕಳ.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಮತ್ತು ಶಾಂತ ಆಂಟಿ ಅಮ್ಮನೂರಿಗೆ ಬಂದಿದ್ದೀವಿ. ಅಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ.
ಅತ್ತೆಗೆ ಬಂದಿದ್ದೀನಿ, ನೀವು ಡ್ಯಾನ್ಸ್ ಮಾಡ್ತೀರಾ ಅಂತ. ಅದೇ ಮತ್ತೆ ಖುಷಿ.
ಇಲ್ಲ.
ಸುಮ್ಮನೆ ತಾಯಿ ನಿಂದ ಅಮ್ಮ ಅಂತೀನಿ.
ಅಮ್ಮನೂರಲ್ಲಿ ಏನು ಜಾಸ್ತಿ ಇವತ್ತು ಇರಲಿಲ್ಲ, ಸಂಜೆವರೆಗೂ ಇದ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಆದರೆ ನಮ್ಮ ಅತ್ತೆಗೆ ಸುಮ್ಮನೆ ಹಂಗೆ ಕಾಲ್ ಮಾಡಿದೆ, ಹಿಂಗೆ ಜಕ್ಕೆನಹಳ್ಳಿಲಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಮ್ಮ ಅತ್ತೆ ಬನ್ನಿ ಹೋಗಿರಂತೆ ಅಂತ ಅಂದ್ಬಿಟ್ಟು ಕರೆದ್ರು. ಹಾಗಾಗಿ ಅತ್ತೆ ಊರಿಗೆ ಬಂದಿದ್ದೀವಿ. ಇಲ್ಲೇ ಪಕ್ಕದ ಊರೇನೆ, 1-2 ಕಿಲೋಮೀಟ್ರ್ ಆಗುತ್ತೆ. ತುಂಬ ದಿವಸದಿಂದ ಬನ್ನಿ ಬನ್ನಿ ಅಂತ ಹೇಳ್ತಾ ಕರಿತಾನೆ ಇದ್ದರು, ಹೋಗಿರಲಿಲ್ಲ. ಇವಾಗ ಶಾಂತ ಆಂಟಿ ನಾನು ಇಬ್ಬರು ಜೊತೆಲೇ ಬಂದಿದ್ದಲ್ವ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಅತ್ತೆ ಊರಿಗೆ ಬಂದಿದ್ದೀವಿ. ಅಯ್ಯೋ, ಅದು ಯಾಕಂಗೆ?
ಅಲ್ಲ, ಬಸ್ಸಿಗಳು ಬತ್ತೈತ.
ಆಲೂಗೆಡ್ಡೆ ಕಿತ್ತಾಯ್ತ ಕಣೆ. ಎಲ್ಲಿ?
ಅಡುಗೆ ಅಲ್ಲಿ ಮಾಡ್ತಾರೆ.
ಅಲ್ಲಿ.
ಇಲ್ಲಿ.
ಅಲ್ಲಿ ಮಾಡೋದು.
ನೋಡು ಎಲ್ಲ ಮತ್ತೆ.
ಗ್ಯಾಸ್ ಮೇಲೆ ಆದ್ರಿಂದ ಒಲೆ ಮೇಲೆಲ್ಲ ಆದ್ರೆ ಅಲ್ಲೇ ಮಾಡ್ತಾರೆ. ಕಿಚನ್ ಇಷ್ಟಾಗಲೇ ಇರಬೇಕು ಅಲ್ವಾ? ನಮ್ದು ಚಿಕ್ಕದಾಯ್ತು.
ಬಾ ಸಾಕು.
ಕೈ ತಗೋ.
ಏನ?
ಗೆಲ್ಲೋಗಳೇ.
ಎದಗಳನ್ನ ಕರ್ಕೊಂಡು ಹೋನ.
ಇನ್ನೇನ್ ಮಾತಾಡಿದ್ಲು? ಎಲ್ಲ ಹೋದ್ಲವ ಅಂತ ಬಾರ್ದ.
ಊಟ ಮಾಡ್ತಾರ. ಟೈಮ್ ಆಗುತ್ತೆ, ತೋಟಕ್ಕೆ ಹೋಗ್ಬೇಕಾ? ಮೇವು ಕಟ್ ಮಾಡಿ ನಾವ್ ಹಾಲು ಕರ್ಕೊಂಡ್ ಬರೋತ್ತೆ ಟೈಮ್ ಆಗುತ್ತೆ.
ನಿಮ್ದು ಅಲ್ಲೇಯಾ?
ಹ್ಮ್.
ಹೊಸ ಮಕ್ಳೇನು ಓದ್ತಾರೆ?
ಮಗ ಸೆಕೆಂಡ್ PUC, ಮಗಳು 8ನೇ ಕ್ಲಾಸ್.
ಸಂಜು ಕ್ಲಾಸ.
ಹಂಗಾರ ಸತ್ತ ನಿಮ್ಗೆ.
ಹ್ಞೂ, ನಮ್ಮ ಮಗ ಒಬ್ಬ ದೊಡ್ಡನ ಹಂಗೆ ಸತ್ತೋದ, 9 ವರ್ಷ ಇದ್ದ.
ಹ್ಞೂ. ಹೌದಾ?
ಹ್ಞೂ ಹ್ಞೂ.
ರೆಡಿ ಆಯಿತು ಆಮೇಲೆ.
ಆಮೇಲೆ ನಾವು ಕೇಳೋದು ಬೇಡ ಅಂತ ಅಂದ್ಬಿಟ್ಟು ಗೊತ್ತಾಯ್ತು, ನಾಚ್ಕೊಂಡು ಕೊನೆಗೆ ಆಚೆ ಕಡೆ ಬಂದಮೇಲೆ ತಡಿ ಇದು ಏನಂತಾಳೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡ್ದು. ಆಗ
ನೋಡಿ ಫ್ರೆಂಡ್ಸ್, ಸಂಜು ಬಜ್ಜಿ ಮಾಡ್ತಾವಳೆ. ಟೈಮ್ ಐತೆ.
ಗ್ಯಾಸ್ ಹೆಂಗೆ ಬಿಟ್ಟು ಹೋಯ್ತೆ?
ಜಾಸ್ತಿ ಐತೆ.
ಹಾಕೊಂಡಿದ್ದೆ.
ಕಲ್ಸನ ಆಫ್ ಮಾಡಿದೆ.
ಹ್ಞೂ, ಕಲ್ಸು ನೀನು ಕಳ್ಸಿಲ್ ಬೈತಿ. ಉಪ್ಪು ಹಾಕ್ತೀನಿ ತಡಿ. ಉಪ್ಪು ಕಾಯಿಸ್ಕೊಡು, ನಾನು ಮಾಡ್ತೀನಿ.
ಯಾಕೆ ನಾಲ್ಕು ಕಾಸು?
ಉಪ್ಪು ಹಾಕಿದ್ನಾ? ಇಲ್ಲ.
ಇಲ್ಲ, ಹಾಕಿಲ್ಲ.
ಅಲ್ಲ, ಕೈ ಕಲಿಸ್ತೀಯ ನೀ ಕೈ
ಏನಾಯ್ತು ಕೈ ಯಾಕು ಹಂಗೇನೆಲ್ಲ ಕೈ ಬರುತ್ತೆ ಅಂತ.
ಸಾಕ?
ಹಾಕು ಒಂಚೂರು, ಚೂರು ಹಾಕು, ಚೂರು ಹಾಕು.
ಖಾರ ಪುಡಿ ಹಾಕಿದ್ದೇನೆ. ತರ್ತೀನಿ ಖಾರ ಪುಡಿ ಹಾಕಿ ಅಚ್ಚ ಕಡ್ಬಿಟ್ಟು ಚೆನ್ನಾಗಿ.
ಜೀರಿಗೆ ಹಾಕು.
ಹ್ಞೂ, ಜೀರಿಗೆ ತರಕ್ಕೂ ಇದ್ದೇನೆ. ನೀ ಕುತ್ಕೊಂಡು ಬೇಯಿಸ್ಕೊಡ್ತೀನಿ ನಾನು. ಕುತ್ಕೊ, ಕುರ್ಚಿ ಬಿತ್ತೇನು.
ಒಂದು ಒಬ್ಬೆ ಬಿಡೋ ಗಂಟ ಆಮೇಲೆ ಓಡಿಸ್ ಸಂಜು.
ದೊಡ್ಡ ದೊಡ್ಡ ಪಾತಿ ಕುಡಿಸು ನೀವು ಬೈಟೋಟಿ.
ಕೊಡ್ತೀನಿ ಕೈ.
ಏಕೆ?
ಸಾಕ?
ಹಾಕ್ಬಿಡತ್ತಿ.
ಕೈಯ ಕೈ ಹಾಕಿ ಚಮಚ ಹಾಕಿದ್ರೆ ಕಣ್ಗಿಣ್ಗೆ ಹಾಕ್ಬಿಟ್ರೆ.
ನಿನ್ನ ಕೈ ಹಾಕೋದಾ?
ನಾನೇನ ಗೊಡಕ್ಕಲ್ಲ, ನಮ್ಮ ಅಮ್ಮನೇ ನಾನು ಸುಮ್ಮನೆ.
ಹಾಂ.
ಇಷ್ಟ.
ಸಾಕು ಸಾಕು.
ನೋಡ್ಕೊಂಡು ಹೋಗಿ ಆಟಕ್ಕೆ
ಅಯ್, ಯಾಕೆ?
ಅಯ್ಯೋ, ನಂಗೆ
ಏನು ಬೇಕು ಹೇಳು?
ಇದ್ದಿತ್ತಲ್ಲಿ ಚಾರ್ಜ್ ಕಟ್ಟಿ.
ಆಫ್ ಮಾಡಂಟಿ.
ಅಲ್ಲ.
ಲೈಟ್ ಇಲ್ವಾ ಇದ್ರದ್ದು?
ಐತೆ ಲೈಟ್ ಇಲ್ಲಿ.
ಎಣ್ಣೆ ಬಿಡಮ್ಮ. ನಿಂಗೆ ಎಣ್ಣೆ ತಿನ್ನಕ್ಕಾಗಲ್ಲ.
ಅವ್ರು ತಿಂತಾರೆ ನಾಲ್ಕೇಶಿಂದ ಇಲ್ಲಿ ನಮ್ಮ ತಿಂತೀವಿ.
ನಾಟಿದಲ್ಲ ಇದು.
ನಾಟೆಲ್ಲ ಇವು ನಿಮ್ಮ ನಾವು ತಿನ್ನಕ್ಕೆ.
ತಾತ ತಿನ್ನಕ್ಕಲ್ಲ.
ತಿಂತಾರೆ ಚೆನ್ನಾಗಿ, ಇಡ್ಲಿಗಿಂತ ಬರ್ಬೇಕು.
ಅಯ್ಯೋ, ಹೆಂಗ್ ಬಂದಿತ್ತು ಕೇಳು.
ಹಂಗಾರೆ ತಿಂತಾರೆ.
ತರಕಾಯ್ತು.
ಸ್ಮೂತ್ ಅವಳೆ, ಎಷ್ಟು ಚೆನ್ನಾಗಿ ಗೊತ್ತಾ?
ತರ್ಬೇಕಿತ್ತಾನೆ.
ಇಲ್ಲಿ ಬರ್ತೈತೆ ಗೊತ್ತಾ?
ಹಂಗೆ ಹೋಗೋಣ ಅಂತದ್ದಾರು ಕೊನೆಗೆ.
ಇಡ್ಲಿಗಿಂದಂಗೆ ತಿಂತಾರೆ.
ಇಡ್ಲಿಗೆ ನಾನು
ಅದೇ ಗಟ್ಟಿ.
ಕೊಳಚಲೊಳಗವಲ್ಲ.
ಕಚ್ಚ ಕಚ್ಚ ಕಚ್ಚನೆ ಕಲಿಸ್ತಾರೆ.
ಇಲ್ಲ ಇಲ್ಲ, ಗಟ್ಟಿ ಚೆನ್ನಾಗಿ ಚೆನ್ನಾಗಿ ಬಂದ.
ಕುತ್ಕೊಂಡಿಲ್ಲ ನೀವು ತಡೆ ತಗೊಡ್ತೀನಿ.
ಇದು ಒಂದೆರಡು.
ಇಲ್ಲ, ಕುರ್ಚಿ ಮೇಲೆ ಕುತ್ಕೊಳ್ಳಿ.
ಹೋಗದ.
ಇಲ್ಲ ಬಿಡು, ಒಂದೆರಡು ಬಿಟ್ಬಿಟ್ಟು ಬಾ.
ಕಾಯಿಲಿ ಕಾಯಿ.
ನಿನಗೆ ಸಮಾಧಾನ ಆಗ್ಬೇಕು ಅಂದ್ರೆ.
ಕಾಸಲ್ಲ.
ಎಂತ ಕೆಲಸ ಮಾಡಿ?
ಮಾಡೇತ ಕೇಳು, ಮಾಡೇತ ಕೇಳು ಅನ್ನೋದು.
ಓ, ಅವಳು ಬರ್ತಾರ ತಪ್ಪಮ್ಮ. ಕೇಳು, ನೆನ್ನೆನೂ ಬೇಡ, ಇವತ್ತು ಬರ್ತೀನಿ ಬಿಡ.
ಬನ್ನಿ ಅಮ್ಮ, ನೀನು ಅಮ್ಮ ಅಮ್ಮಿ ಎಲ್ಲ ಒಂದಿವ್ಸ ಬರಮ್ಮ.
ಬರ್ತೀನಿ ತಡಿ.
ಯಾವತ್ತು ಬರ್ತೀಯಾ?
ಫೋನ್ ಮಾಡ್ತಾ ಆತು.
ಒಂದು 4 ವರ್ಷಕ್ಕೆ ಬರ್ತೀಯಾ?
ಈ ಕಡೆ ಇನ್ನೇನ್ ಕೈ ಏನೈತಿ ಯಾಕರ ಕಡೆ ಇನ್ನು 3 ತಿಂಗಳು ಎಲ್ಲಾರು ತಿರುಗ್ಬೇಕು.
ಬಾ ಮತ್ತೆ ಮಮ್ಮಿ, ನೀವು ಎಲ್ಲ ಬಾರಮ್ಮ ಒಂದಿವ್ಸ.
ಒಂದ್ ರಾತ್ರಿ ಇರ್ಬೇಕಷ್ಟೇ.
ಬರ್ತೀಯಾ? ಒಂದು 2-3 ದಿವಸ ಬಿಟ್ಕೊಂಡು.
ಈಗ?
ಹಾಂ, ಮತ್ತೆ?
ಏನು ಮತ್ತೆ ತೆಗಿಯಕ್ಕೆ ಹೋಗೋಣ ಅಂತ
ಮೈಸೂರಿಗೆ ಹೋಗೋಣ, ಮಠದಲ್ಲಿ ಕಾಸು ಹೋಗೋದು.
ನಾವ ಯಾಕೆ?
ಅಮ್ಮ.
ಹಾಂ, ಹೇಳೇ.
ಬಾಯ್ ಬಾಯ್ ಬಾಯ್. ಅದೇ ಆಫ್ ಮಾಡ್ತಿ. ಬರ ಬರ ಬಾಯ್.
ತಿಂಡಿ ತಗೊಂಡು 200 ರೂಪಾಯಿ ಕೊಡಿದ್ರ
ನಿನ್ನ ಮಕ್ಕಳು ಕಾಣ್ಬೇಕಾ?
ಹೇಳ್ತಾರೆ ದುಡ್ಡು ಇರ್ತೈತೆ, ದುಡ್ಡಿಂದ ಹುಚ್ಚಿಡ್ಬಿಟ್ಟೈತೆ.
ಕೊಬ್ಬರಿ ಎಣ್ಣೆ.
ಅದೇ ಉಲ್ಟಾ ಪಲ್ಟಕ್ಕೆ ಒಂದು ಎರಡನೇ.
ಮೆಲ್ಲ ಬತ್ತೈತೆ.
ಈಗ ಅದನ್ನ ಮಾಡ್ಕೊಡ್ನ?
ಹತ್ರಕ್ಕೆ ಬರ್ಬೇಕಾ?
ನಿನ್ನೆ ಮಾಡ್ಕೊಡ್ನ?
ಏಯ್, ಅಯ್ಯೋ, ಥು.
ನೋಡ, ಅವನು ಆಗಲೇ.
ತಿಂತ ಹಸಿ ತಿಂತಾರ? ಹಸಿ ತಿನ್ಬಾರ್ದು ಕಣೆ. ಅಪ್ಪಾಡ್ಲಾ? ಕೈ ತೊಳೆಯೋದು ಮಾಡ್ಕೊಂಡು ಮಾಡ್ತೇನೆ.
ನನಗೆ ಇಲ್ಲಿ.
ಐ ತೆಗಿಲಾದ.
ಬರ್ಚ, ಊಟ ಮಾಡು.
ಊಟ ಮಾಡ್ಸ ಮಾಡ್ಕೊಂತ.
ತುಪ್ಪ ಜಾಸ್ತಿ ಆಯ್ತು. ತಟ್ಕಿಡೊಳಗೆ ಕಾಲಾಕಿ ಕಣವ.
ಅದು ಕತ್ಲೈ ಬಾಯಿ. ಸರಿ ಆಯ್ತು ಈಗ.
ಹಾಂ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಕೊಂಡು ಅತ್ತೆ ಮನೆಯಿಂದ ಹೋಗ್ತಾ ಇದೀವಿ.
ಬಾಯ್.
ಯಾರಿಗೆ ಬಾಯ್ ಮಾಡ್ತಿದ್ದೀರಾ? ಬಾಯ್, ಟಾಟಾ.
ನಡ್ಲ ಚೆನ್ನ, ನಾವು ಹೋಗೋಣ.
ಹಾಂ
ಬಾಯ್. ಹೋದಾ?
ನೋಡ್ರಿ, ಟಾಟಾ. ಇವಾಗಲೇ ಹೊಡ್ಸಲ್ ಕರ್ಕೊಂಡು ಬಿದ್ದಳು. ಬಾಯ್.
ಬಾಯ್. ತೆಗಿ, ನನಗೆ ತೆಗಿಬೇಡ.
ಬಜ್ಜಿ ಸೀದೋದವು.
ಯಾಕೆ
ಹಾಂ.
ನಂಗೆ?
ಏಯ್, ಕೊಟ್ಬಿಡ್ತು, ಖಾಲಿ ಆಯ್ತು.
ಸಣ್ಣದಾಗಲ್ವ ಕೊಟ್ಟದ್ದು?
ಬಾರೇ. ಗಿಡನ ಕುಯ್ಬೇಕಾಯ್ತು.
ಫ್ರೆಂಡ್ಸ್, ಇವಾಗ ನಮ್ಮ ಅತ್ತೆ ಊರಿಂದ ಬಂದು ತೋಟದ ಹತ್ರ ಬಂದು ಆಡು ಒಯ್ತೀವಿ.
ನೋಡಿ ಫ್ರೆಂಡ್ಸ್, ತಾಯಿ ಬಾಯಿ ಅಂತವಳೆ.
ಬೇಗ ಬೇಕಾರೆ ಫಸ್ಟ್. ಅದೇ ಆ ಕಡೆಗೆ ಹೋಗುತ್ತಲ್ಲ. ಬಕೆಟ್ ಇಟ್ಕೊಂಡು ಕರೆ ಹಿಂಗೆ ಅಭ್ಯಾಸ ಮಾಡೋದ್ಬಿಟ್ಟು.
ಮಿಷಿನ್ ಹಾಕ್ತೀವಲ್ಲ.
ಯಾವಾಗ ಮಿಷಿನ್ ಹಾಕೋದು?
ಒಂದು ವಾರ.
ಕಾರು ಎಳ್ಕೊಳೋದು ಆಯ್ತು. ಹೇಯ್ ಹುಚ್ಚು ಬಾಯ್, ನಾನೇನು ಹಿಂಡಿ ಥರನ ಕಾಣ್ತೀನಿ?
ಅದು ಯಾಕೆ ಅಷ್ಟೊಂದು ಟೈಟಾಗಿ ಹಾಕ್ತಾರ ಕಣೆ?
ನನ್ನ ಕೈಲಿ ಆಗಲ್ಲ ಅಂತೀಯಲ್ಲ. ನೋಡು ಬೇಬಿ, ಬಿತ್ತೆ ನೋಡು, ತಗೊಳ್ಳೆ ಬೇಬಿ. ಮುಂದಕ್ಕೆ ಬರಲ್ಲ ನಂಗೆ, ಹೇಳ್ಕೊಡು ಸಂಜೆ. ಏನು ಗೊತ್ತಿಲ್ಲ, ಬೇಬಿ ತಿನ್ನೋ ಬಿಸ್ಕೆಟ್ ಬೇರೆನಾ? ಅದು ಹೇಗಿರುತ್ತೆ?
I don't know, ಗೊತ್ತಿಲ್ಲ.
ನಂಗೂ ಹೇಳ್ಕೊಡಮ್ಮ.
ಹೇಳಿ.
ಒಂದು ಕರಿ ಬೇಬಿ, ಒಂದು ಬಿಳಿ ಬೇಬಿ. ಹಸು ತಪ್ಪೈಕಿದೆ, ಬಾಚು ಬೇಬಿ.
ಬನ್ನಿ.
ಬಾಚಲ್ವಾ?
ಬಾಚ್ಬೇಕಾ?
ತಪ್ಪೆ ಬಾಚ್ಬೇಕಾ?
ಬಸವಣ್ಣ ಬಾ ಇಬ್ರು.
ನಾವು ರೈತರು ಅಮ್ಮ, ರೈತರ ಮಕ್ಕಳು. ಸಂಜು ಹಸುಂದು ಸಂಗ್ಲಿ ಬಾಚ್ತಿದ್ದಾಳೆ.
ಇಲ್ಲ ಹಾಕಿರ್ತೀನಿ.
ಥರ ಮುಚ್ಚಳ ಇದ್ದರೆ ಕುಯ್ಕೊಂಡು ಮಾಡ್ಕೊಳ್ಳಿ, ಕೈ ಗಲೀಜಾಗಲ್ಲ, ಈಸಿಯಾಗಿ ಬಾಚ್ಬೋದು.
ನೀವೇ ನಿಂತ್ಕೊಂಡು ಬರ್ತೀರಾ?
ನಾವು ಇದೇ ಥರ ಮಾಡ್ಕೊಂಡಿದ್ದೀವಿ.
ಮತ್ತೆ
ಅದು ಈ ಥರ ಚೆನ್ನಾಗಿದೆ ಐಡಿ. ಗುದ್ಲಿಗಿಂತ ಇದೆ ಚಂದ ಬಾಚಕ್ಕೆ. ನೋಡಿ ಫ್ರೆಂಡ್ಸ್, ಅಯ್ಯೋ ಸಂಜು ಸಂಗ್ಲಿ ಆಗ್ತದಂಗೆ ತಂಗಿ ಸೊಸೆ ಎಷ್ಟುದ್ದಾಯ್ತು.
ಏ ಗಾಡಿ ಮೇಲೆ ಇಟ್ಕೊಂಡ್ರಾಗ ತಡ್ರಿ ಮುಂದಕ್ಕೆ.
ಇಲ್ಲ, ಅಲ್ಲಿ ಇಳಿಬೇಕಲ್ಲ.
ಹ್ಞೂ. ಎಲ್ಲಿ?
ಅಲ್ಲಿ.
ಫ್ರೆಂಡ್ಸ್, ಅಂಕಲ್ಲು ಚಿಕನ್ ತಗೊಬಂದವ್ರೆ, ಅದಕ್ಕೆ ಇಲ್ಲೇ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ಮಾಡ್ತೀನಿ ತಡಿವ, ಊಟ ಮಾಡ್ಕೊಂಡು ಹೋಗಿವಂತೆ.
ಕೋಳಿ ತಂದರೆ ಅಂಕಲ್ ಯಾಕೋ ಗುರ್ರೈಸ್ತವ್ರೆ. ಕೋಳಿ ಬೇರೆ ತಂದಿದ್ದೀನಿ, ಇಲ್ಲೇ ಕುತ್ ಕಿತ್ಕೊಬಿಟ್ಟಾಳು ಊಟಕ್ಕೆ ಅಂತ.
ಆಸೆ ಏನಿಲ್ಲ ನಮ್.
ಹ್ಞೂ.
ಇಲ್ಲ ಕಣ ಸಂಜು.
ಇಸ್ಕೊಳ್ಳಿ ನಮ್ಮಲ್ಲಿ.
ಇಷ್ಟೇ.
ಇನ್ನೆಷ್ಟು ಹಾಕ್ತಾರೆ?
ಅಷ್ಟೇ ಇಷ್ಟ.
ಹ್ಞೂ.
ಬರೇ ನಾನು ಜಾಸ್ತಿ ಆಗ್ತೀನಿ.
ಅದಕ್ಕೆ ಮತ್ತೆ ಉರಿ.
ಬೇಡ. ನೀರು ಚೆಲ್ಲಿಯ ನಿಧಾನಕ್ಕೆ, ನೀರೇ ಇಲ್ವಲ್ಲ ತಡಿ ಎಲ್ಲ ಕವರಿಗೆ ಹಾಕಲ್ಲ.
ಕವರಿಗೆ ಹಾಕಿಡಿ ಸೋಸ್ಬಿಟ್ಟು.
ಅಲ್ಲಿ ಗಿಡಕ್ಕೂ ಕಲ್ಸು ಕೊಡ್ಲಾ?
ಇಲ್ಲ, ಹಿಂಗೆ ಕೊಡಿ. ತೊಟ್ಟಿದು ಬೇರ್ ತೆಗಿರಿ.
ಬೇರ್ಕು ಇಲ್ಲ ತಗೋ, ಇಲ್ದವರ್ ನಾನು ಬರಕುವ ಇಸ್ಕ ಬರಕು. ಆ ಥರ ತಿಳ್ಕೊಬೇಡ ಶಾಂತಾಂಟಿಯ, ಆಯ್ತಾ?
ಅಯ್ಯೋ ಅಯ್ಯೋ, ಕರೆಂಟ್ ಹೊಡಿತಿದೆ ಬಿಡು, ಕರೆಂಟ್.
ಚೆನ್ನಾಗಿದ್ರೆ ಚೆನ್ನಾಗಿದ್ದು.
ನಡ್ರಿ, ಬರ್ತೀರಾ ಗಿನ್ನ ಬರಕ್ಕೆ? ಫೋನ್ ಬೀಳ್ಸಿ ಸುಮ್ಮನೆ. ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವಾ ಇವತ್ತಿನ ಒಂದು ವ್ಲಾಗ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.